ನೋಡ ನನ್ನ ಮಗಳು ಎಷ್ಟು ಚಂದ ಕಾಣಕತ್ತಾಳ ನೋಡ ವೈನಿ. ಎಲ್ಲ ಬೇಸಿನ ಅದಾಳ, ಆದ್ರ ಆ ಬಿಕಾರಿ ಕೂಡ ಸೇರಿ ನಿನ್ನ ಮಗಳನು ಆ ಬಿಕಾರಿಗೆ ತರನ ಆಡಕತ್ತಾಳ. ಇಂಥ ಹೊತ್ನ್ಯಾಗ ಇಂಥ ಮಾತು ಬೇಕಾ? ನನ್ನ ಮಗಳಿಗೆ ನಾ ಎಲ್ಲ ತಿಳಿಸಿ ಏನಿ. ಈ ಕಾರ್ಯ ಎಲ್ಲ ನನ್ನ ಮಗಳು ಮಾಡ್ಬೇಕಿತ್ತು ನೋಡು. ನನ್ನ ಮಗಳ ಕತಿ ಹಿಂಗತಿ ಆಗಿದ್ದಕ್ಕಲ್ಲ ಈಗ ನಾವು ಮಾಡುವಂಗಾತು. ಯಾ ಶನಿಯಿಂದ ನನ್ನ ಮಗಳಿಗೆ ಹಂಗತಿ ಬಂತು ಏನೋ ಯವ್ವ, ಇನ್ನೂ ಆರಾಮ ಹೋಗವಲ್ದು ನನ್ನ ಮಗಳಿಗೆ. ಯಾಕ ಯಾವಾರ ದೇವ್ ನೀವು ಮೆಟ್ಕೊಂಡಿದ್ದಿತ್ತನ ಅದಕ್ಕೆ ಹಂಗತಿ ಆದಂಗದಳವ. ಯಾಕ ನನಗೆ ಸಂಶಯನ ಬರ್ತತ್ ನೋಡು ಹುಡುಗಿನ ನೋಡಿದ್ರೆ. ನಮ್ಮ ಮಾತು ಈ ಮನ್ಯಾಗ ಯಾರು ಕೇಳಂಗಿಲ್ಲ ಬಿಡವ. ಹೊತ್ತು ಭಾಳ ಆಗೈತಿ, ಇನ್ನು ಗುಡಿ ಕರ್ಕೊಂಡು ಹೋಗ್ಬೇಕು. ಬಡ ಬಡ ಅದು ಏನೇನು ನೇಮ ನಿತ್ಯ ಮಾಡ್ಬೇಕು ಮಾಡ್ರಿ. ಮಾತು ಹೇಳ್ಕೊಂತ ನಿಂತ್ರೆ ಅಂದ್ರ ಆ ಯಾವುದು ಆಗಂಗಿಲ್ಲ. ಮಾತು ಮನಿ ಕೆಡಿಸ್ತಂತ, ತೂತು ಒಲಿ ಕೆಡಿಸ್ತಂತ. ಶಾಸಕಿ ಹಾಕಿದಿಲ್ಲ ಏನ ಹುಡುಗಿನ ಹಂಗ ಕುಂದ್ರಿಸಿರೆ? ಇಲ್ಲ ಶಾಸಕಿ ಹಾಕಿವಿ. ಇನ್ನ ಸೀತಕ್ಕಗ ದಂಡಿ ಕಟ್ರಿ, ದಂಡಿ ಕಟ್ಟಿ ಉಡಿ ತುಂಬ್ರಿ. ಹಿಂದೆಗಡೆ ಆರತಿ ಮಾಡ್ರಿ. ಆರತಿ ಮಾಡಿದ ಮೇಲೆ ನೀವೇನು ಬುತ್ತಿ ಅದು ತಂದಿರ್ತೀರಲ್ಲ ಆಕಿಗೆ ಕೊಡ್ರಿ, ಮೊದ್ಲಕ್ಕೆ ಆಕಿ ತಿನ್ಲಿ. ಹಾಂ, ಹಿಂದೆಗಡೆ ಊರನ್ನವರಿಗೆಲ್ಲ ಬುತ್ತಿ ರೊಟ್ಟಿ ಬೀರ್ರಿ. ನಾವ ಹೋಗುದನ ಬುತ್ತಿ ಬೀರಾಕ? ಹ್ಞೂ, ನಿನ್ನ ಹೋಗಂತ ಇನ್ನೇನ ಮನ್ಯಾಗ ಕೈಗೊಂದು ಕಾಲಿಗೊಂದು ಆಳದಾವು. ಹಾಂ, ಆ ಕೈಯಾಗ ಕೊಟ್ಟು ಕಳ್ಸಿದ್ರ ಊರನ್ ಮಂದಿಗೆ ಬುತ್ತಿ ಬೀರ್ ಬರ್ತಾರ. ನಾನೊಂದು ಹೇಳ್ತೀನಿ, ತಂದೊಂದು ಅರಡ್ಯಾಗ ಇರ್ತತಿದು. ನಿಮ್ಮ ಅತ್ತಿದ ಅಕ್ಕ ಇನ್ನೂ ಗೊತ್ತು ಗರುವ ಕಡಿಮೆನೇ ಆಗಿಲ್ಲ ನೋಡಿಟ್ಟು ಮುದುಕಿ ಆದ್ರೂ. ಹ್ಞೂ, ಅದು ಹೆಂಗೆ ಕಡಿಮೆ ಆಕತಿ? ಇನ್ನೂ ನಮ್ಮನ್ನು ತುಳಿದ ಬದುಕ್ಬೇಕಂತ. ಹ್ಞೂ, ಒಟ್ಟರು ತನ್ನ ಹಿಡಿತಾಗ ಇರ್ಬೇಕು. ಈ ಮುದುಕಿ ಕೈಯ ಬಾಯ ಮಾಡೋರು ನೀವು ಗಟವಾಣಿ ಇರುವ ಯವ್ವ, ಇದ್ರ ಕಾಟ ಹೆಂಗೆ ತಾತಿರ? ಹಿಂಗ ನೋಡಿಕಿ ಈಗ ಈಕಿ ಊರುಣಿಗೆ ಒಂದಿಟ್ಟು ತೆಗ್ಗೈತಿ. ಅಂದಂಗ ಮಲ್ಲಪ್ಪನ ಹಿಂತಿ ಅದು ಬೇರೆ ಜಾತಿದು ಲಗ್ನ ಮಾಡ್ಕೊಂಬಂದ ನಂದೆಲ್ಲ, ಆ ಹುಡುಗಿ ಎಲ್ಲೈತಿ? ಬಂದೆ ಅಂದ್ರೆ ಕಾಲ ತಗೋತೀನಿ ಅಂತ ಏನಿ ಮುತ್ಕೊಂಡು ಕೋಣ್ಯಾಗ ಕುಂತಾಳಾಕಿ. ಆಕಿನೂ ಹೋಟ್ಲ್ ಅದಾಳ ಅಂತಲ್ಲ. ಹ್ಞೂ ಐತಿ. ದೊಡ್ಡ ಮಣ್ತಂದರ ಆಗಿ ನೀವ ಹಿಂಗತಿ ಮಾಡಿದ್ರೆ ನೀವ ಕಲ್ಸನ್ ಬಲ್ಸನ್ನ ಏನು ಚಂದ ಬಿಡ ಯವ್ವ ಯಕ್ಕ. ಆ ನಿಮ್ಮನ್ನ ನೋಡಿ ಮಂದಿ ಕಳ್ಕೊಂಡ್ಬಿಡ್ತಾರಿನ್ನ. ನನ್ನ ಮಾತೆಲ್ಲಿ ನಡಿತೈತಿ? ನಾನು ಅದನ್ನ ಹೇಳಿ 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 ತಲೆ ಹೊಡ್ಕೊಂಡೆ. ನನ್ನ ಮಾತು ಯಾರ ಕೇಳ್ತಾರ? ಈ ಮನೆಯ ನನ್ನ ಮಾತು ನಡೆಯಂಗೈತೆ? ಒಟ್ಟು ಏನ ಆಗಾದ ಬಿಟ್ಟತವಕ್ಕ. ಆಕೇನೋ ಚಲೋ ಅದಾಳಂತವ, ಅಯ್ಯ ಚಲೋ ಅದಾಳ ಚಲೋ ಅದಾಳ ಅಂತೇಳಿ ಅಡ್ಡಾಡ್ತಾವ. ಅದು ಏನು ಮೋಡಿ ಮಾಡ್ಯಾಳೋ ಏನೋ ಕತಂತ್ರಿ. ಅಕ್ಕನ ಕುಬ್ಸ ಮಾಡಕತ್ರ ನನ್ನ ತವ್ರ ಮನೆಯವ್ರದಾರ ಗಿದ್ದಿ ಇಲ್ಲಂಗ ನೋಡಿ ನಂದು ಹಣೆ ಬರ. ಯೋಗಿ ಪಡೆದಿದ್ದ ಯೋಗಿಗೆ ಅಂತ, ಜೋಗಿ ಪಡೆದಿದ್ದ ಜೋಗಿಗೆ ಅಂತ ಏನು ಮಾಡೋದು? ಹೆಂಗೆ ಹೆಂಗೆ ಹೊತ್ತು ಬರ್ತತೆ ಹಂಗಂಗೆ ಹೋಗುದು. ಯಾವ ದಂಡಿ ಕಟ್ಲೆ ಏನ? ಅದು ಇಲ್ಲ ಜನ್ಮದರ್ಶಿಲೆ ಐದು ಮಂದಿದು ಹನಿ ಮುಟ್ಟಿಸಿ ಹಿಂದೆಗಡೆ ದಂಡಿ ಕಟ್ತಾರ. ಅದು ಹೆಂಗ ವಯಸ್ಸಾತೋ, ಅದು ಹೆಂಗ ಮಕ್ಕಳನ್ನ ಹಡದ್ರು ಮತ್ತು ಮೊಮ್ಮಕ್ಕಳನ್ನ ಕಾಣಕತ್ರಿ. ಇನ್ನು ಪದ್ಧತಿ ಗೊತ್ತಿಲ್ಲ ಇವಕ್ಕ ಮೂಳುಗಳಿಗೆ.
ಹ್ಞೂ ಆ ತನ್ಬೆ ಕಟ್ಲೆ ನಾಲ್ಕ ಮಂದಿ ಆದರಿ ಅಂದಂಗ ಪಾರವನ ಕಾಣವಳ್ಳಲ್ಲ.
ಹೌದು, ಪಾರ್ವತಿ ಎಲ್ಲಿದಾಳ? ಆಕೆ ಬೇಕಾದ್ರೆ ಐದು ಮಂದಿ ಹಾಕಿತ್ತ ದಂಡಿ ಮುಟ್ಸಿದ್ರೆ. ಎಲ್ಲಿದಾಳ ಪಾರ್ವತಿ? ಇವತ್ತಾಕಿ ಸಾಕೋಮ್ಮ ಬೇಕು ಬಂದಿಲ್ಲ. ಅದಕ್ಕೆ ಹುಡುಗನ ನೋಡ್ಕೊಂತ ಕುಂತಾಳ ಏನ? ಯಾರ ಕೈಯಾಗಾರ ಕೊಟ್ಟರ ಬರ್ಬೇಕಿಲ್ಲ. ಯವ್ವ ಹೋಗಿ ಕರ್ಕೊಂಬರೋಗ್ಬಿ ಪಾರ್ವತಿನ. ಅಯ್ಯೋ ಅಯ್ಯೋ ಇದಕ್ಕೇನು ಬಂದೈತಿ ಯವ್ವ? ಏನು ಸಾದ ಸೊನ್ನೆ ಇಲ್ಲೇ ಇಲ್ಲ. ಇಂಥ ದೊಡ್ಡಗೌಡ್ರು ವಂಶದಾಗ ಹುಟ್ಟಿ ಆ ಅದ್ರ ಕೈಲಿ ಆರತಿ ಮಾಡಿಸ್ಕೊಂತಾಳ. ಯವ್ವ ಅವಲ್ಲಿವ ಯವ್ವ, ಏನು ಯಕ್ಕ ಇದು? ನಾಲ್ಕು ಮಂದಿ ಮುಡ್ಸಿ ಅಲ್ಲಿ ಒಳಗೆ ಹೋಗು. ಆ ದೇವ್ರಿಗೆ ಅಟ್ಟು ಮುಟ್ಟಿಸ್ ಬಾ, ಮುಗಿತೈತೆ. ಐದು ಮಂದಿ ಆಕತಿ. ಇದ್ದಾರ್ನ ಬಿದ್ದಾರ್ನ ಊಟನ ಕರ್ಕೊಂಬಂದು ಎಲ್ಲಾನು ಕಲ್ಸನ್ ಬಲ್ಸನ್ ಮಾಡೋದು ಚಂದ ಅಲ್ಲದು.
ಆಕಿ ಮನಿ ಯಾಕೆ ಹೌದಿಲ್ಲ? ಆಕಿ ಮುತ್ತೈದೆ ಮಗಳು ಹೌದಿಲ್ಲ?
ಮುತ್ತೈದೆ ಮಗಳು ಇಲ್ಲ ಅಂದಿಲ್ಲ ನಾನು. ಆದ್ರ ಎಲ್ಲಾನು ಒಂದ್ರಾಗ ಏಕ ಮಾಡೋದನ?
ಇದಕ್ಕೆ ಅಂದ ಬುದ್ಧಿ ಬರ್ತತೋ ಏನೋ ದೇವರಿಗೆ ಗೊತ್ತು. ಇವ್ರು ಹಿಂಗತಿ ಅಂತಾರಂತ ಹೇಳಿ ನಾ ಬಂದಿರಕ್ಕಿಲ್ಲ ಆಕಿ ಪಾರವ್ವ. ಆ ಅವ್ರ ಅಣ್ಣನ ಹೆಂಡತಿಗೆ ರೊಕ್ಕ ಕೊಟ್ಟು ಬಂದಿದ್ಯಾ, ಆ ಬಂದು ಕುಬ್ಸ ಮಾಡಿ ಹೋಗ್ರಲಿ ಅಂಥೇಳಿ ಇನ್ನೂ ಬಂದಿಲ್ಲ ನೋಡ ಅವು. ಬಕ್ ಬಾ ಹರಿಲಿ ಎಲ್ಲಿ ಕೊಟ್ಟು ರೊಕ್ಕ ನಮ್ಮ ಕಡೆ ಬುಡಕ್ಕೆ ಇಟ್ಕೊಂಡು ಗಪ್ನಾದ್ಲೇನ ಪಾರವನ ವೈನಿ.
ಅವ ಹಂಗತಿ ಮಾತಾಡ್ಬೇಡ್ಬೆ, ಪಾರ್ವತಿನ ಕರೆದ್ ಬರೋಗ. ಪಾಪಾಕಿ ಮನ್ಸಿಗೆ ಎಷ್ಟು ನೋವು ಆಗತ್ ಬೇವ. ಈಗ ಕರೆ ಹೇಳ್ಬೇಕಂದ್ರ ಆಕಿದು ಕುಬ್ಸ ಮಾಡ್ಬೇಕಿತ್ತು, ನೀನು ಬಡ್ಕೊಂಡೆ ಯವ್ವ. ಯವ್ವ ಈಗ ಕಾಲು ಮುಂಚಿಲ್ ಬೇವ, ಪಾರ್ವತಿದು ಕುಬ್ಸ ಮಾಡ್ಬಿಡ್ಬೇವ.
ಬಾಯ್ ಸುಮ್ ಸುಮ್ಮನೆ ಇರು, ನೀ ಇಂಥ ಹಿರೇತನ ಮಾಡಕ್ಕೆ ಹೋಗ್ಬೇಡ ಸೀತವ. ನಾ ಏಟ್ ಹೇಳ್ತೇನೆ ಆಟ್ ಕೇಳ್ಬೇಕು ಆಟ. ಯಾಕ ಅವ್ರ ತವ್ರ ಮನೆಯವ್ರು ಇಲ್ಲನ? ಅವ್ರು ಮಾಡ್ತಾರ, ಸುಮ್ಮನೆ ಇರು ನೀನು. ಅದನ್ನ ಅವ್ರ ತವ್ರ ಮನೆಯವ್ರು ಮಾಡ್ಬೇಕು, ನಾವು ಮಾಡೋದಲ್ಲ.
ಅವ್ರ ತವ್ರ ಮನೆಯವ್ರ ಆಕಿನ ಮಾತಾಡ್ಸಂಗಿಲ್ಲ ಬೇವ. ಯಾಕ ತಾಯಿ ಸ್ಥಾನದಾಗ ನೀ ನಿಂತು ಮಾಡಿದ್ರೆ ಆಗಂಗಿಲ್ಲನ?
ನೋಡುವ, ನಮ್ಮನ್ನ ಊರ್ ಗೌಡ್ರು ಅಂತೇಳಿ ಅಲ್ಲಿ ಊರಾಗ ಆರತಿ ಪಾರ್ತಿ ಮಾಡಾಕ ಅದಕ್ಕೆ ಇದಕ್ಕೆ ಕರಿತಿರ್ತಾರ. ಹ್ಞೂ ಮತ್ತು ಈಕಿಗೆಲ್ಲ ನಿಯಮ ನಿತ್ಯ ಮಾಡಿದ್ನಿ ಅಂದ್ರೆ ಊರಾನ ಮಂದಿ ನಮ್ಮನ್ನ ಕರುತಾರ. ಆ ಬೇರೆ ಮಂದಿ ಈಕಿಗೆ ಆರತಿ ಮಾಡಿ ಬಂದಾಳ ಈಕಿ ಗೌಡ್ತಿ ಅಂತೇಳಿ ನಮ್ಮನ್ನ ಎದ್ರಾಗೂ ಕರಿಯಾಕಿಲ್ಲ, ಸುಮ್ ಕುಂದ್ರು. ಈ ಈ ಆರತಿ ಮಾಡೋದ್ರಾಗನು ಇವಕ್ಕೆ ಭೇದ ಭಾವ. ಯಾರು ತಪ್ಪು ತಿಳ್ಕೊಬ್ಯಾಡ್ರಿ. ಇನ್ನೂ ಆದ್ರೂ ಹಳ್ಳಿ ಒಳಗೆ ಅಲ್ಲೊಂದು ಇಲ್ಲೊಂದು ಆ ಇಂಥ ಆಚರಣೆಗಳು ಅದಾವ್ರಿ. ಬೇರೆ ಆ ಮ ಜಾತಿಯವ್ರನ್ನ ಮದುವೆ ಆದ್ರೆ ಇವರು ಆರತಿ ಮಾಡಂಗಿಲ್ಲ, ಮಾಡಿದ್ರೆ ಅವರು ಪದ್ಧತಿ ಹಾಳಾಗುತ್ತ ಅಂತೇಳಿ ಅಂತಾರೆ. ಮತ್ತು ಇನ್ನೊಂದು ಕಡೆ ಆರತಿ ಮಾಡಿಸ್ಕೊಡಂಗಿಲ್ರಿ. ಇನ್ನೂ ಇಂಥ ಹೊಲಸು ಪದ್ಧತಿ ನಮ್ಮ ಹಳ್ಳಿ ಕಡೆ ಇನ್ನೂ ಅದಾವ್ರಿ. ಅದಕ್ಕೆ ನಿಮಗೆ ಹೇಳಿದೀನಿ ರೀ, ಯಾರು ಬೇಸರ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮಗೂ ಇಂಥ ಕಣ್ಣಿಗೆ ಕಂಡಿರ್ತಾವು. ನನ್ನ ಕಣ್ ಕಂಡಿದ್ದಕ್ಕೆ ನಾನು ಈ ವಿಡಿಯೋದಾಗ ಮಾಡಿ ಹಾಕಾಕತ್ತೀನಿ ರೀ. ಉಡಿ ತುಂಬಿದಿಲ್ಲ ನೋಡವ ಸೀತಕ್ಕ, ಉಡಿನ ಗಟ್ಟಿಗೆ ಹಿಡ್ಕೋ. ಗುಡಿಗೆ ಹೋಗ್ಬರೋ ಮಠ ಹಾಂ ಗಟ್ಟಿಗೆ ಹಿಡ್ಕೋಬೇಕವ್ವ. ಗುಡಿಗೆ ಹೋಗ್ಬರೋ ಮಠ ತಲೆ ಮ್ಯಾಗಿನ ದಂಡಿ ತೆಗಿಯೋಂಗಿಲ್ಲ.
ಹ್ಞೂ ಆಯ್ತಮ್ಮ. ಯಾಕ ನೀ ಏನಾರ ಈಗ ಕರ್ಕೊಂಬಂದನ್ಲ ಮಲ್ಲಪ್ಪ ಲಗ್ನ ಆಗಿ ಆ ಹುಡುಗಿ ಕೈಲಿ ಏನಾರ ಆರತಿ ಮಾಡಿಸಿದ್ದೆ ಅಂದ್ರೆ ಆ ಎಲ್ಲ ನಿಯಮ ನಿತ್ಯ ಸತ್ತ ಹೋಗ್ಬಿಡ್ತಿತ್ತವ. ನಮ್ಮ ಸೀತಾವ್ ಸತ್ಯಕರ ಯಾವ್ದ್ರಾಗನು ಏನು ಆರತಿ ಮಾಡಕ್ಕೆ ಬರ್ತಿದ್ದಿಲ್ಲ. ನಾ ಅದನ್ನೆಲ್ಲ ಇಟ್ಕೊಂಡೇನೇ ಇಲ್ಲ. ಈಕೆ ನಮ್ಮ ಅತ್ತಿ ಭಾಳ ಹಾರಾಡ್ತಾಳ, ನಾ ಒಟ್ಟ ತಲೆನೇ ಕೆಡಿಸ್ಕೊಳಂಗಿಲ್ಲ.
ತಿಂತಾಳ ಉಂತಾಳ ಮುಗೀತು. ಈ ಪೂಜೆ ಪುನಸ್ಕಾರ ಬಂತು, ಇಂಥವು ಏನಾರ ಬಂದು ಅಂದ್ರೆ ನಾ ಮಾಡ್ಸೇ ಕೊಡಂಗಿಲ್ಲ ನೋಡು. ಹ್ಞೂ ಬೇಸ್ ಮಾಡಿ ಬಿಡು. ಆ ಅದೇನೋ ಅಂತಾರಲ್ಲ, ಕೋಳಿ ಕಾಲಿಗೆ ಗೆಜ್ಜೆ ಕಟ್ಟಿದ್ರ ತಿಪ್ಪಿ ಕೆದ್ರು ಚಾಳಿ ಬಿಡ್ತತನ ಅದು. ನಾನು ಅದನ್ನ ಅಂತೀನಿ, ಅದೇನು ಮೋಡಿ ಮಾಡ್ಯಾಳ ಏನು ಊರು ಹಡಿಬಿಟ್ಟಿ ನನಗೆ ಸತ್ಯಕರ ಪಾರ್ವತಿ ಪಾರ್ವತಿ ಅಂತಂತನ ಇಡೀ ಮನಿಯಸ್ ಮಂದಿನ ಪಾರ್ವತಿ ಅನ್ನೋ ಹಂಗೆ ಮಾಡಿಟ್ಟ. ಏನೋ ಒಂದು ವಸೀಕರಣ ಯಂತ್ರ ಮಾಡಿಸ್ಕೊಂಡ್ ಬಂದಾಳ ಆಕಿ. ಇರ್ಬೇಕು ಇರ್ಬೇಕು ಅಂದಲ್ಲಿನ ಇಷ್ಟು ದೊಡ್ಡ ಮನೆತನದ ಹುಡುಗನ ಬುಟ್ಟಿ ಹಾಕೊಂಡು ಲಗ್ನ ಆಗ್ಯಾಳಾಕಿ. ಪಾಪ ಪಾರವ್ವ ಎಷ್ಟು ಬೇಸರ ಮಾಡ್ಕೊಂಡೈತೇನೋ ಹುಡುಗಿ. ಆ ಆಕಿಗೂ ಕುಬ್ಸ ಮಾಡ್ಬೇಕಿತ್ತು, ಅವು ತವ್ರ ಮನೆಯು ಬರಲೇ ಇಲ್ಲ ಪಾಪ ಯವ್ವ. ಒಂದು ಹಾಡ ಹಾಡ್ರಿ. ನನಗಂಕರು ಹಾಡಕ್ಕೆ ಬರಂಗಿಲ್ಲವ ವೈನಿ, ನೀನಾರ ಹಾಡ? ನನಗೂ ಇಂಥವು ಹಾಡ ಪಾಡ ಬರಂಗಿಲ್ಲವ. ಹ್ಞೂ ಇಂಥವು ಹಾಡ ಪಾಡ ಕಲ್ಕೋಬ್ಯಾಡ್ರಿ. ಕುಂತ್ಕೊಂಡು ಆ ಅವ್ರದ್ದು ಏನಾತು ಇವ್ರದ್ದು ಏನಾತು ಅಂತೇಳಿ ಬರೇ ಮಾತಾಡೋದೊಂದು ಗೊತ್ತೈತಿ. ಇಂಥವೆಲ್ಲ ಕಲ್ಕೊಂತೀರಿ ನೀವು? ಏ ಸೀಗಿ ನೀನಾರ ಹಾಡಲ್ಲೇ ಒಂದು ಹಾಡನ. ಯವ್ವ ಎತ್ತಿ ನನಗೆ ಹಾಡ ಪಾಡ ಬರಂಗಿಲ್ಲ ಯವ್ವ. ಹ್ಞೂ ನಮ್ಮ ಮನ್ಯಾಗ ಏನಾರ ಕುಬಸ ಪಬಸ ಇದ್ದು ಅಂದ್ರೆ ನಮ್ಮ ಸಾವುಕಾರು ಅಲ್ಲಿ ಯಾರನ್ನಾರ ಹಾಡೋರ್ನ ಕರ್ಸಿರ್ತಾರವ್ವ. ಹೆಂಗಸೂರಾಗಿ ನಾಲ್ಕು ಹಾಡು ಬರಂಗಿಲ್ಲ ಅಂದ್ರೆ ಎಂಥದ್ದು? ಆ ಏನಾರ ಇಂಥವು ಹಬ್ಬ ಹರಿದಿನ ಪೂಜೆ ಪುನಸ್ಕಾರ ಇಂಥವು ಏನಾರ ಕಾರ್ಯಕ್ರಮ ಇದ್ದಾಗ ಆ ಹಾಡ ಹಾಡ್ಬೇಕು, ಕಲ್ಕೋಬೇಕು. ಕುಂತ್ಕೊಂಡ್ ಮಾತಾಡಂದ್ರೆ ದೊಡ್ಡ ದೊಡ್ಡ ಮಾತು ಮಾತಾಡ್ತಾರೆ ನೋಡು ಲಡಿಬ್ಯಾರು. ಇದು ಒಂದ ಗೊತ್ತೈತಿ ಇವ್ರಿಗೆ. ನೀನ ಒಂದು ಹಾಡು ಬಿಡ ಎತ್ತಿ.
ಮಡಿಲನು ತುಂಬಿರೆ ಮಡದಿರನ್ನೆಗೆ ಬೇಗ ಮಡಿಲನು ತುಂಬಿರೆ. ಅರಿಶಿನ ಕೊನೆಗಳು ಹೆರದ ಕೊಬ್ಬರಿ ಗಿಟುಕು, ಅರಿಶಿನ ಕೊನೆಗಳು ಹೆರದ ಕೊಬ್ಬರಿ ಗಿಟುಕು, ಸರಿಗೆ ಅಂಚಿನ ಕುಪ್ಪುಸ ಕಾಣ ಮಡಿಲನು ತುಂಬಿರೆ ಮಡದಿರನ್ನೆಗೆ ಬೇಗ ಮಡಿಲನು ತುಂಬಿರೆ. ಚಿಪ್ಪು ಬಾಳೆಹಣ್ಣು ಸಿಪ್ಪೆ ತೆಂಗಿನಕಾಯಿ, ಚಿಪ್ಪು ಬಾಳೆಹಣ್ಣು ಸಿಪ್ಪೆ ತೆಂಗಿನಕಾಯಿ, ಮಡಿಲನು ತುಂಬಿರೆ ಮಡದಿರನ್ನೆಗೆ ಬೇಗ ಮಡಿಲನು ತುಂಬಿರೆ.
ಬಾ ವೈನಿ, ನೀನು ಆರತಿ ಮಾಡ್ಬಾ. ನೀ ಹೋಬಾ ತಂಗಿ, ನೀ ಮಾಡ್ಬಾ. ಮತ್ತ ಮೂರು ಮಂದಿ ಅಕ್ಕಿವಿ, ನೀ ಮಾಡ್ಬಾ ಯವ್ವ. ಬಡಬಿಟ್ಟು ಗಂಡನ ಹೆಸರು ಹೇಳಲೇ. ತಾಜಾ ಮಲಗಿ, ಸೂಜ್ ಮಲಗಿ, ಮಧ್ಯಾಹ್ನ ಮಲಗಿ ಹಿಡ್ಕೊಂಡು ನಾ ಇದ್ದಲ್ಲಿಗೆ ಬರ್ತಾರ ಕಲ್ಲನ ಗೌಡ್ರು. ಬರ್ಲಿಕ್ಕಂದ್ರ ನೀ ಎಲ್ಲಿ ಬಿಡ್ತೀಯಲ್ಲೇ ಪಿಕ್ಕಳಿ ನನ್ನ ಮಗನ್ನ. ನೀ ಹೇಳೋ ನಿನ್ ಗಂಡನ ಹೆಸರು ಸೀತಕ್ಕ. ಕಮಲಗಳಿಗೆ ಇರುವವು ಸಹಸ್ರದಳ, ಹೊಲದಾಗ ಬಿದ್ದಾವ ಕರೆ ಕಬ್ಬಿನಗಳ, ಬಸನಗೌಡರಿಗೆ ಹಚ್ಚುವೇನು ಸುಗಂಧ ಪರಿಮಳ.
ಅತ್ತಿ ಮನಿ ಎಷ್ಟು ದೊಡ್ಡದೈತ್ ನೋಡ್ಬಿ ಯವ್ವ.
ಕಣ್ಣು ತಿರುಗಿ ಬೀಳುದವ. ಅವ್ವ ನಿಮ್ಮ ಪುಣ್ಯದಿಂದ ನಾನು ಗೌಡ್ರ ಮನಿ ನೋಡುವಂಗಾತವ. ಎಂಥ ಮನಿನೋ ಯವ್ವ ಇದು, ದೌನಂತ ಮನಿ ಐತಲ್ಲ ಯವ್ವ. ನಾನು ನೋಡಿದ್ದಿಲ್ಲ ಯವ್ವ, ಕಣ್ಣು ತಿರುಗಿ ಬೀಳ್ತಾವ. ಎಷ್ಟು ದೊಡ್ಡದೈತಿ ಮನಿ, ಎಂತಿಂಥ ಕಂಬದಾವು. ಆಗ ನಮ್ಮವ್ವ ಹೇಳು, ನನ್ನ ಜಲಮ್ದಾಗ ಇಂಥ ದೊಡ್ಡ ಮನಿ ನೋಡಿಲ್ಲ ನಾನು.
ನಮ್ಮ paaru ಪುಣ್ಯ ಮಾಡ್ಯಾಳ ಯವ್ವ, ಇಂಥ ಮನಿ ಪಡಿಬೇಕಂದ್ರ. ಹ್ಮ್ ನೋಡು ಯವ್ವ, ಏನು ವೈಭೋಗ, ಏನ್ ತಾನ.